4 ವರ್ಷದಿಂದ ಗೋಣಿಕೊಪ್ಪದಲ್ಲಿದ್ದೀನಿ. ಒಂದು ಕಳೆದ 10 ವರ್ಷದಿಂದ ಇದೊಂದು ಕಾರ್ಯಕ್ರಮದಲ್ಲಿ ನಿಮ್ಮೊಟ್ಟಿಗೆ ಭಾಗವಹಿಸಲು ಒಂದು ಆ ತಾಯಿಯ ಅನುಗ್ರಹದಿಂದ ನನಗೊಂದು ಅನುಗ್ರಹಿಸಿದ್ದಾರೆ. ಅದಕ್ಕೆ ಇದೊಂದು ತುಂಬ ಒಂದು ಖುಷಿಯಾದ ವಿಷಯ. ನಾನು ದಸರಾದ ಮಹತ್ವವನ್ನು ನಿಮಗೆ ಇವಾಗ ನನಗೆ ಒಂದು 5 ನಿಮಿಷ ಮಾತಾಡೋಕ್ಕೆ ಸಮಯ ಸಿಕ್ಕಿದ್ರಲ್ಲಿ ನಾನು ದಸರಾ ಬಗ್ಗೆ ಮಾತಾಡಲ್ಲ. ಆದರೆ ದಸರಾದು ಮಹತ್ವ ಏನು ಅಂತ ಹೇಳಿದರೆ, ನಾವು ಒಳ್ಳೆಯ ವಿಚಾರ, ಸತ್ಯ ಧರ್ಮದ ಗೆಲುವು ಹಾಗೂ ಯಾವುದು ಕೆಟ್ಟದಿದೆ ಅದರದ್ದು ನಾಶ, ಅದೇ ನಮ್ಮದು ಮೇಯ್ನ್ ದಸರಾದ ಒಂದು ಕಾನ್ಸೆಪ್ಟ್. ಇವಾಗ ನಾವು ಎಲ್ಲ ನಮ್ಮದು ಹಿರಿಯ ವೈದ್ಯರಿದ್ದಾರೆ ಇಲ್ಲಿ, ನಾವೆಲ್ಲರೂ ಒಂದು ಗಮನಿಸಿದ್ದೀವಿ. ಏನು ಅಂತ ಹೇಳಿದ್ರೆ, ನಾನು ಗೋಣಿಕೊಪ್ಪಗೆ ಬಂದಾಗ ಒಂದು 10 ವರ್ಷದ ಹಿಂದೆ ಒಂದು 5, 6, 10 ಡಯಾಬಿಟಿಕ್ ಪೇಷಂಟ್ಸ್ ಬರ್ತಾ ಇದ್ರು, ನಾವು ನೋಡ್ತಾ ಇದ್ವಿ. ವರ್ಷ ವರ್ಷ ಆಗ್ತಾ ಇದ್ದಂಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳು ಕಾಣಿಸ್ತಾ ಇದ್ದೀವಿ. ಸೊ ಇದು ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಮುಂಚೆ ನಮಗೆ ಶುಗರ್, BP, heart problem ಅಂತ ಹೇಳಿದ್ರೆ ಎಲ್ಲ ಒಂದು 50, 60, 70 ವರ್ಷದ ಮೇಲೆ ಕಾಣಿಸ್ತಾ ಇತ್ತು. ಅದು ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ 30, 40 ಅಲ್ಲೆಲ್ಲ ಕಾಯಿಲೆ ಕಂಡು ಬರ್ತಾ ಇದೆ. ಇದು ಏನಕ್ಕೆ ಆಗ್ತಾ ಇದೆ ಅಂತ ನಾವು ಇದನ್ನ ಒಂದು ಕಮ್ಯುನಿಟಿಗೆ ಅಥವಾ ಒಂದು ಜನತೆಗೆ ಅರಿವು ನೀಡ್ಕೊಳ್ಬೇಕು. ನೀವು ನಿಮ್ಮ ಕಡೆಯಿಂದ ಈ ಏನು what is going wrong, ಏನು ತೊಂದರೆ ಆಗ್ತಾ ಇದೆ ಅಂತ ನೀವು ಅರ್ಥಕೊಳ್ಬೇಕು, ನಿಮ್ಮ ಫ್ಯಾಮಿಲಿಯವ್ರಿಗೆ ಅರಿವೆ ಮಾಡ್ಕೊಳ್ಬೇಕು. ನಾನು ಅದ್ರ ಬಗ್ಗೆ ಇವಾಗ ತುಂಬ ಡೀಟೇಲ್ ಆಗಿ ಮಾತಾಡಲ್ಲ. ಅಂದ್ರೂ ನಿಮಗೆ ಪಬ್ಲಿಕ್ ಅವೇರ್ನೆಸ್ಸು ಆದ ಜನಜಾಗೃತಿ ಇರಲಿ ಅಂತ ಹೇಳಿ ಮೂರೇ ಮೂರು ವಿಷಯದನ್ನ ಹೇಳ್ಕೊಡ್ತೀವಿ. ನಾವು ಮೆಡಿಸನಲ್ಲಿ ಇವಾಗ ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಹೇಳಿದ್ರೆ ಫಸ್ಟ್ ನಾವು ಪರಿಶೀಲನೆ ಮಾಡ್ಕೊಳ್ಬೇಕು, ಇದು ಕಾಯಿಲೆ ಏನಕ್ಕೆ ಬರ್ತಾ ಇದೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಏನಕ್ಕೆ ಬರ್ತಾ ಇದೆ, ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ, ಅದನ್ನ ನಾವು ಹೇಗೆ ಮುಂದಕ್ಕೆ ನಾವು ಕಾಯಿಲೆ ಬರ್ದಂಗೆ ನಾವು ಯಾವ ಥರದ ನಡವಳಿಕೆ, ನಮ್ಮದು ಜೀವನ ಶೈಲಿಯಲ್ಲಿ ಯಾವ ಥರ ಬದಲಾವಣೆ ತರ್ಬೋದು ಅಂತ ನಾವು ಅದನ್ನ ಅಳವಡಿಸ್ಕೊಳ್ಬೇಕು. ಮೂರೇ ಮೂರು ವಿಷಯ ಏನು ಹೇಳಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮದು ಊಟ ಆಯಿತಾ. ನಾವು ಹಳೆಯ ಕನ್ನಡದಲ್ಲೇ ಗಾದೆ ಇದೆ, ಊಟ ಬಲ್ಲವನಿಗೆ ಕಾಯಿಲೆ ಇಲ್ಲ, ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಈ ಊಟ ಅನ್ನೋದು ಒಂದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಆಗುತ್ತೆ. ಏನಕ್ಕಂತ ಹೇಳಿದ್ರೆ, ನಾವು ನಮ್ದು ಹೇಗಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಒಬ್ಬರು ಪೇಷಂಟ್ ಬಂದಿದ್ರು, ನಮ್ಗೆ ಹೇಳ್ತಾ ಇದ್ರೆ ಸ್ವಲ್ಪ ಹೆಲ್ತ್ ಬಂದ್ಬಿಟ್ಟಿದೆ ಡಾಕ್ಟ್ರೆ ಅಂತ. ನನ್ಗೆ ಏನು ಅರ್ಥ ಆಗಿಲ್ಲ, ಏನು ಹೆಲ್ತ್ ಬಂದ್ಬಿಟ್ಟಿದ್ರೆ ಏನು ಅಂತ ಹೇಳಿದ್ರೆ ಒಂದು 6 ಕೆಜಿ ಜಾಸ್ತಿ ಆಗಿದ್ದಾರೆ. ಸೊ ಹೆಲ್ತ್ ಬಂದ್, health is not weight gain, ಆಯ್ತಾ? ಸೊ ಅದು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಸ್ವಲ್ಪ ದಪ್ಪ ಆದ್ರೆ ಹೆಲ್ತ್ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಸ್ವಲ್ಪ ಎಲ್ಲರೂ ಸಣ್ಣಕ್ಕಾಗೋದ್ರೆ ತುಂಬಾ ವೀಕ್ನೆಸ್ ಬಂದ್ಬಿಟ್ಟಿದೆ ಅಂತಾರೆ. So do not equate weight to health, ಆಯ್ತಾ? ಅದೊಂದು. ಇನ್ನೊಂದು ಏನು ನಾವು we live in a calorie excess world ಅಂತೀವಿ. ಕ್ಯಾಲರಿ ಎಕ್ಸಸ್ ವರ್ಲ್ಡ್ ಅಂತ ಹೇಳಿದ್ರೆ, ಮುಂಚಿನ ಕಾಲದಲ್ಲಿ ಏನಾಗ್ತಾ ಇತ್ತು, ನಾವು ಹ್ಯಾಸ್ ಹ್ಯೂಮನ್ಸ್ ನಾವು ಇವಾಲ್ವ್ ಆದಾಗ ನಮ್ಮ ಬಾಡಿಗೆ ನೀವು ಏನೇ ಕಮ್ಮಿ ಕೊಟ್ಟರು, ಒಂದ್ 2 ದಿನ ಊಟ ಮಾಡಿಲ್ಲ ಅಂತ ಹೇಳಿದ್ರು ಬಾಡಿ ತಡ್ಕೊಳ್ಳುತ್ತೆ. ಅದೇ ನೀವು ಯಾವುದೇ ಥರದ್ದು ಎಕ್ಸಸ್ ಕ್ಯಾಲರೀಸ್ ಹಾಕಿದ್ರೆ, ಎಕ್ಸಸ್ ಶುಗರ್ ಹಾಕಿದ್ರೆ, ಎಕ್ಸಸ್ ಉಪ್ಪು ಹಾಕಿದ್ರೆ, ಅದು ಎವಲ್ಯೂಷನ್ ಪ್ರೋಸೆಸ್ಸಲ್ಲಿ ಅದನ್ನ ಹ್ಯಾಂಡಲ್ ಮಾಡೋಕ್ಕೆ ಹ್ಯೂಮನ್ ಬಾಡಿಗೆ ಕೆಪಾಸಿಟಿ ಇಲ್ಲ. ನೀವು ಒಂದೆರಡು ದಿನ ಊಟ ಮಾಡಬೇಡಿ, ಏನೂ ಆಗಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ನಮಗೆ ಹೇಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಎಲ್ಲ ಆಚಾರ ಒಂದ್ ಸ್ವಲ್ಪ ನೆಂಟರೆಲ್ಲ ಬಂದರೆ ಊಟ ಮಾಡಿಲ್ಲ ಅಂತ ಹೇಳಿದ್ರೆ ಬೇಜಾರಾಗುತ್ತೆ. ಏನಪ್ಪ ನಾವು ಸ್ವಲ್ಪ ಏನೋ ಚೆನ್ನಾಗಿ ಮಾಡಿಲ್ಲ, we take it as a personal thing. ನಮ್ದೇನು ಏನು are we not good hosts, ಆ ಥರ ಬಂದ್ಬಿಡುತ್ತೆ. ಸೊ ಊಟ ತುಂಬ ಕೇರ್ಫುಲ್ ಆಗಿ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, if you do not eat your food as medicine, ವಯಸ್ಸಾದಾಗ you will eat medicine as food ಅಂತ. ಸೊ ಅದಕ್ಕೆ ಊಟದ ವಿಚಾರದಲ್ಲಿ ತುಂಬ ಗಮನ ಇರಲಿ, ತುಂಬ ಎಚ್ಚರ ಮಾಡ್ಕೊಳ್ಳಿ. ಇನ್ನೊಂದು ಏನಂತ ಹೇಳಿದ್ರೆ ವ್ಯಾಯಾಮ. ಇವಾಗ ಏನಾಗೋಗಿದೆ ಅಂತ ಹೇಳಿದ್ರೆ, ನಾವು ಬದಲಾಯಿಸ್ತಾ ಇರೋ ಜೀವನ ಶೈಲಿಯಲ್ಲಿ ನಾವೆಲ್ಲ ಕಂಪ್ಯೂಟರ್ ಮುಂದೆ ಹಿಂಗೆ ಕೂತ್ಕೊಂಡು ರೂಮಲ್ಲಿ ಕನ್ಸಲ್ಟೇಷನ್ ಮಾಡ್ಕೊಂಡು ಆಗೋಗಿದ್ದೀವಿ. ಫಿಸಿಕಲ್ ಆಕ್ಟಿವಿಟಿ ತುಂಬಾನೇ ಕಮ್ಮಿ ಆಗೋಗಿದೆ. ನಾವು ಜನ್ರೇಷನ್ ಇವಾಗ ನಿನ್ನೆದು ಈ ವಿಷಯ ಅಲ್ಲ, ನಮ್ದು human genomes is evolved millions of years ago. ನಾವು ಸಡನ್ ಆಗಿ ನಾವು we were all gatherers and hunters, human genome ಹಾಗೆ ಇವಾಲ್ವ್ ಆಗಿದೆ. ಇವಾಗ ಸಡನ್ ಆಗಿ ನೀವು ಬಂದು ಕ್ಯಾಲರಿ ಎಲ್ಲ ಚಿಪ್ಸು ಗಿಪ್ಸು ಪ್ರೋಸೆಸ್ ಫುಡ್ ಎಲ್ಲ ತಗೊಂಡ್ಬಿಟ್ಟು ಆಮೇಲೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ಬಿಟ್ರೆ ನಿಮ್ಮ ಬಾಡಿ ತಡ್ಕೊಳ್ಳಲ್ಲ. ಅದೇ ಮೇನ್ ರೀಸನ್ ಕಾಯಿಲೆ ಬರೋಕ್ಕೆ. ಇನ್ನೊಂದು ಲಾಸ್ಟ್ಲಿ ಏನು ಅಂತ ಹೇಳಿದ್ರೆ ಸ್ಟ್ರೆಸ್. ಸ್ಟ್ರೆಸ್ ಅಂತೀವಿ. ಇವಾಗ ಸ್ಟ್ರೆಸ್ ಏನು ಅಂತ ಹೇಳಿದ್ರೆ, stress is a natural mechanism of the body. ನಮ್ದೆಲ್ಲ ಹ್ಯೂಮನ್ ಬಾಡಿಯಲ್ಲಿ ಫೈಟ್ ಆ್ಯಂಡ್ ಫ್ಲೈಟ್ ಮೆಕ್ಯಾನಿಸಮ್ ಅಂತ ಇದೆ. ಫೈಟ್ ಅಂತ ಹೇಳಿದಾಗ ಏನು, ನಮ್ಮದು ಸರ್ವೈವಲ್ಗೆ. ಇವಾಗ ಯಾವ್ದಾದ್ರು ಒಂದು ಸಿಚುವೇಶನ್, ಸ್ಟ್ರೆಸ್ಫುಲ್ ಸಿಚುವೇಶನ್ಗೆ ಬಂದಾಗ ನೀವು ಒಂದೋ ಫೈಟ್ ಮಾಡಬೇಕು, ಇಲ್ಲಾಂದರೆ ಫ್ಲೈಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ it's for species survival ಅಂತೀವಿ, ನಮ್ಮದು ಸರ್ವೈವಲ್ಗಿರೋದು. ಇವಾಗ ನಾವೆಲ್ಲ ತುಂಬ ಸೋಷಲೈಸ್ಡ್. ನಾವು ನಿಮಗೆ, ನೀವು ಯಾರು ನನಗೆ ಇವಾಗ ಸ್ಟೇಜಲ್ಲಿ ಏನಾರು ಹೇಳಿದ್ರೆ ನನಗೆ ಫೈಟ್ ಮಾಡೋಕ್ಕೂ ಆಗಲ್ಲ, ಫೈಟ್ ಮಾಡೋಕ್ಕೂ ಆಗಲ್ಲ. ನಾವು ಸುಮ್ಮನೆ ಹೇಳಿದ್ನ ಕೇಳಿಕೊಂಡು because of social obligation ಇರ್ತೀವಿ. This built in stress, this hormone or this endocrine surge, hormone surge ಏನಾಗುತ್ತೆ ಅಂತ ಹೇಳಿದ್ರೆ it will manifest as diseases. So ಇದನ್ನೆಲ್ಲ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಜೀವನ ಶೈಲಿಯಲ್ಲಿ ಬದಲು ಮಾಡಿಕೊಂಡು, ಹಾಗೆ ನಮ್ಮದು ಜನಜಾಗೃತಿ, ನಮ್ಮದು ಆರೋಗ್ಯದ ಬಗ್ಗೆ ನಾವು ಜನತೆಗೆ ಜಾಗೃತಿ ಇದು ಮಾಡಿಕೊಂಡು ನೀವು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿದ್ರೆ ನಾವು ಹಾಸ್ಪಿಟಲ್ಸಲ್ಲಿ ಪೇಷಂಟ್ಸ್ ನಮಗೆ ಆದಷ್ಟು ಕಮ್ಮಿ ಬಂದಷ್ಟು ಒಳ್ಳೆಯದು. ಕಾಯಿಲೆ ಆದಷ್ಟು ಇದು ನಮ್ಮದು ಪಬ್ಲಿಕ್ಕಲ್ಲಿ ಕಾಯಿಲೆ ಬರಬಾರ್ದು. ನಾವು as doctors we must promote health, we should not be treating diseases, ಆಯಿತಾ? ಸೊ ನೀವು ಆದಷ್ಟು ನಾವು ಪಾಸಿಬಲಿ ನಮ್ಮದು ಮುಂದಿನ ಪೀಳಿಗೆಗೆ ನಾವೊಂದು ಉದಾಹರಣೆ ಆಗಿ ಆದಷ್ಟು ಕಾಯಿಲೆ ರೋಗ ರುಜಿನ ಕಮ್ಮಿ ಆಗೋಷ್ಟು ಮಾಡಿದ್ರೆ ನಾವೆಲ್ಲ ವೈದ್ಯರಾಗಿ I think we would have achieved a great success ಅಂತ ಹೇಳ್ಕೊಂಡು, ಹಾಗೆ ಆ ತಾಯಿ ನಿಮಗೆಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ನಿಮ್ಮನ್ನೆಲ್ಲ ಸದಾ ಚೆನ್ನಾಗಿರಲಿ ಅಂತ ಭಾವಿಸ್ಕೊಂಡು ನಂದೆರಡು ಮಾತನ್ನ ಮುಗಿಸ್ತೀನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.